Welcome back to my YouTube channel. ಯಾರೆಲ್ಲ ಈ ವಿಡಿಯೋನ ಫಸ್ಟ್ ಟೈಮ್ ನೋಡಾತೀರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಲಾಸ್ಟ್ ಸಂಡೇದು ವಿಡಿಯೋ ಇವತ್ತು ಅಪ್ಲೋಡ್ ಮಾಡಾತೀನಿ. ಆರು ಗಂಟೆ ಆಗಿತ್ತು ಮುಂಜಾನೆ, ಧರ್ಮಸ್ಥಳಕ್ಕೆ ಹೊಂಟಿದ್ವಿ. ನಮ್ಮ ಪ್ರವೀಕ್ಷಾ ನೋಡ್ರಿ ಫುಲ್ ರೆಡಿಯಾಗಿ ಕುಂತಾಳ ಕಾರ್ನ್ಯಾಗ. ಸೊ ನಾವು ಇಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡಿದ್ವಿ ಧರ್ಮಸ್ಥಳಕ್ಕೆ ಹೋಗಾಕ. ವೆದರ್ ಮಸ್ತ್ ಇತ್ತು ಫುಲ್. ಇದು ರೋಡ್ ಬಂದು ಹಾಸನ್ ರೋಡಿಗೆ ಹೋಗ್ತೈತಲ್ಲ, ಕನೆಕ್ಟ್ ಆಕೈತಿ ಬ್ಯಾಂಗ್ಳೂರಿಂದ, ಆ ರೂಟ್ ಇದು. ಅಲ್ಲಿಂದ ಮುಂದೆ ಕಾಮತ್ ಕಡೆ ಬ್ರೇಕ್ಫಾಸ್ಟಿಗೆ ನಿಲ್ಸಿದ್ವಿ. ಒಂಬತ್ತು ಗಂಟೆ ಸುಮಾರು ನಿಲ್ಸಿದ್ವಿ ನೋಡ್ರಿ. ಅಷ್ಟೇನು ಕಾಸು ಇರಲಿಲ್ಲ ಬ್ರೇಕ್ಫಾಸ್ಟ್. ಯೂಶ್ವಲಿ ನಾವು ಧಾರವಾಡಕ್ಕೆ ಹೋಗ್ತೇವಲ್ಲ, ಆ ರೂಟ್ನಾಗಿರೋ ಕಾಮತ್ಗಳು ಭಾಳ ಚಲೋ ಅದಾವ. ಈ ರೂಟ್ನಾಗಿರೋ ಈ ಕಾಮತ್ ಟೇಸ್ಟ್ ಓಕೆ ಓಕೆ ಇತ್ತು, ಅಷ್ಟೊಂದು ವಾವ್ ಅನ್ನುವಂಗಿರಲಿಲ್ಲ. ನಮ್ಮ ಪ್ರವೀಕ್ಷ ಕಾಳನ್ ಚೈನ್ ಬಿಚ್ಕೊಂಡಾಳ, ಅದನ್ನು ಹಾಕಾಕತ್ತಿದ್ಲು ನಮ್ಮ ಕುಸುಮ. ಅದು ಸ್ವಲ್ಪ ಹಾಕಕ್ಕೆ ಬರಾತಿರ್ಲಿಲ್ಲ, ಲಾಸ್ಟಿಗೆ ನಾನು ಹಾಕಿದೆ. ನಾಷ್ಟ ಮಾಡಿ ಕಾಫಿ ಕುಡ್ದು ಚಹಾ ಕುಡಿಯೋರು ಚಹಾ ಕುಡ್ದು ಅಲ್ಲಿಂದ ಬಿಟ್ವಿ ವಾಪಸ್ ನಾವು. ಮುಂದೆ ಬಂದ ಕೂಡಲೇ ಸ್ವಲ್ಪ ಹೊತ್ತು ಬಿಸಿಲು ಸ್ಟಾರ್ಟ್ ಆಗಾಕತ್ತಿತ್ತು, ಅದ್ರ ಸಲುವಾಗಿ ಎಳ್ನೀರು ಕುಡಿಯೋಣ ಅಂತ ನಿಂದಿರ್ಸಿದ್ವಿ. ಆಮೇಲೆ ಅಲ್ಲಿ ಜಾಕ್ ಫ್ರೂಟ್ಸು ಇತ್ತು, ಅದನ್ನು ತಿನ್ನೋಣ ಅಂತೇಳಿ ತೊಗೊಂಡ್ವಿ ಜಾಕ್ ಫ್ರೂಟ್ಸ್ ಮತ್ತು ನೇರಳೆ ಹಣ್ಣು. ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿದ ಕೂಡಲೇ ಪ್ರವೀಕ್ಷಾ ಮತ್ತು ಕುಸುಮ ನೋಡ್ರಿ ಹೆಂಗೆ ಪೋಸ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ ಅಂಥೇಳಿ. ಅಲ್ಲಿಂದ ಹೊಂಟ್ವಿ. ಧರ್ಮಸ್ಥಳ ರೂಟ್ನಾಗ ಘಾಟ್ ಸೆಕ್ಷನ್ ಐತಲ್ಲ, ಅಲ್ಲಿ ಫೋಟೋ ಶೂಟ್ ಮಾಡಕ್ಕಂತೇಳಿ ಪ್ಲೇಸ್ ಚಲೋ ಐತಿ, ಅದ್ರ ಸಲುವಾಗಿ ಗಾಡಿ ಸೈಡಿಗೆ ಹಾಕಿದ್ವಿ. ಅಲ್ಲೇ ಪ್ರವೀಕ್ಷಾ ನೋಡ್ರಿ ಗ್ಲಾಸಸ್ ಎಲ್ಲ ಸರಿ ಮಾಡ್ಕೊಂಡು ನಾನು ಸ್ವಲ್ಪ ಸೈಡಿಗೆ ನಿಂತೆ ಫೋಟೋ ತೆಗೆಸ್ಕೊಳ್ಳೋಣ ಅಂಥೇಳಿ. ಎಲ್ಲರೂ ಒಂದೊಂದು ಫೋಟೋ ತೆಗೆಸ್ಕೊಂಡ್ವಿ ಮತ್ತು ಅಲ್ಲಿಂದ ಹೊರಟ್ವಿ ಧರ್ಮಸ್ಥಳಕ್ಕೆ. ಇನ್ನೇನು ಧರ್ಮಸ್ಥಳ ಎಂಟ್ರಿ ಆದ್ವಿ ಅನ್ನೋ ಅಷ್ಟ್ರಾಗ ಮಳೆ ಸ್ಟಾರ್ಟ್ ಆತು. ಅಷ್ಟೇನು ಜೋರು ಇರಲಿಲ್ಲ. ಇಲ್ಲಿ ಎಂಟ್ರೆನ್ಸಿಗೆ ಏನು ಕಮಾನ್ ಐತಲ್ಲ, ಈ ಕಮಾನ್ ನೋಡಿದ ಕೂಡ ಒಂಥರ ಪಾಸಿಟಿವ್ ವೈಬ್ಸ್ ಸ್ಟಾರ್ಟ್ ಆಕೈತೆ ನನಗೆ ಪ್ರತಿ ಸರಿ ಹೋದಾಗ. ತ್ರೀ ಡೇಸ್ ಕಂಟಿನ್ಯೂ ಹಾಲಿಡೇ ಇತ್ತಲ್ಲ, ಅದ್ರ ಸಲುವಾಗಿ ಅನ್ಸುತ್ತೆ ಭಾಳ ರಶ್ ಇತ್ತು ದೇವಸ್ಥಾನ ಈ ಸರಿ ನಾವು ಬಂದಾಗ. ನಾವು ಮುಂಚೆನೇ ರೂಮ್ ಬುಕ್ ಮಾಡ್ಕೊಂಡ್ಬಿಟ್ಟಿದ್ವಿ, ರೂಮಿಗೆ ಬಂದ್ವಿ ನಾವೀಗ. ಇಲ್ಲಿ ನೋಡ್ರಿ ಪ್ರವೀಕ್ಷಾ ಕುಸುಮ ರೂಮಿಗೆ ಹೋಗಕ್ಕೆ ರೆಡಿ ಆಗ್ಯಾರ. ನಮ್ಮ ಪ್ರದೀಪ್ ಹಾಯ್ ಮಾಡ್ತಾರೆ ನೋಡ್ರಿ ಇಲ್ಲೇ. ಪ್ರವೀಣ್ ಅವರು ಬಂದರು, ಲಿಫ್ಟ್ನಾಗ ಹೊಂಟೇವಿ ಈಗ ರೂಮ್ ಕಡೆ. ಒನ್ ಓ ಕ್ಲಾಕ್ ಅದು ಆಗಿತ್ತು ಅನ್ಸುತ್ತೆ ನಾವು ಆಲ್ಮೋಸ್ಟ್ ಧರ್ಮಸ್ಥಳ ರೀಚ್ ಆದಾಗ. ಬ್ರೇಕ್ಫಾಸ್ಟಿಗೆ ಅದಕ್ಕೆ ಇದಕ್ಕೆ ನಿಲ್ಸಿದ್ವಲ್ಲ, ಅದ್ರ ಸಲುವಾಗಿ ಸ್ವಲ್ಪ ಲೇಟ್ ಆತು. ಆಮೇಲೆ ರೂಮ್ ನೋಡ್ರಿ, ನಾನು ಕುಸುಮ ಒಂದು ಸ್ವಲ್ಪ ಮಿರರ್ನ ನಿಮಗೆಲ್ಲ ಹಾಯ್ ಮಾಡಾಕತ್ತೀವಿ.
ಆಮೇಲೆ ಹೊರಗಡೆ ವ್ಯೂ ಹಿಂಗೈತೆ ನೋಡ್ರಿ. ಮಸ್ತ್ ಇತ್ತು ವೆದರ್ ಅವತ್ತು, ಯಾಕಂದ್ರೆ ಮಳೆ ಬಂದು ಹೋಗಿತ್ತಲ್ಲ, ಚಲೋ ಇತ್ತು ವೆದರ್. ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ಪ್ರವೀಕ್ಷಾನ್ ರೆಡಿ ಮಾಡಿದೆ. ಮಸ್ತ್ ರೆಡಿ ಆದ್ವಿ, ನಾವು ರೆಡಿ ಆದ್ವಿ.
ಹೆಂಗೆ ರೆಡಿ ಆಗ್ಯಾವ ನೋಡಿ.
ಸ್ವಲ್ಪ ಮಿರರ್ನ್ಯಾಗ ಸೆಲ್ಫಿ ಇಟ್ಕೊಳಕತ್ತೀವಿ.
ಇರಿ.
ಅಲ್ಲಿಂದ ಲಿಫ್ಟ್ ಕಡೆ ಹೋಗೋಣ. ಈಗ ಲಿಫ್ಟ್ನಾಗ ಅಡ್ಡಾಡೋದಂದ್ರೆ ಭಾಳ ಖುಷಿ ಪ್ರವೀಕ್ಷಾಗ. ನೋಡ್ರಿ, ವೇಟ್ ಮಾಡಕತ್ತಾಳ ಲಿಫ್ಟ್ ಓಪನ್ ಆಗೋದು. ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಗಿತ್ತು. ನಾವು ಊಟ ಮಾಡಿರಲಿಲ್ಲ, ಸೊ ಅದಕ್ಕೆ ಊಟ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡಾರ ಪಾಳೆ ಹಚ್ಚಿದ್ವಿ ಸ್ಪೆಷಲ್ ದರ್ಶನಕ್ಕೆ ಅಂಥೇಳಿ. ಸ್ಪೆಷಲ್ ದರ್ಶನನ ಅವತ್ತು ನಮಗೆ ಒಂದು ತಾಸು ಆಯ್ತು, ಯಾಕಂದ್ರೆ ಫುಲ್ ರಶ್ ಇತ್ತು ಅಂತ ಹೇಳಿದ್ನಲ್ಲ, ಫುಲ್ ಒಂದು ತಾಸು ಅದು ದರ್ಶನಕ್ಕೆ ಆಯ್ತು ನಮ್ಗೆ. ಅಲ್ಲಿಂದ ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿ ಸೌತಡ್ಕ ಗಣೇಶಗೆ ಹೋದ್ವಿ ನಾವು ಸಂಜೆಗೆ.
ಬಂದು ಮತ್ತೆ ನೈಟ್ ಬಂದು ಪ್ಲೇಸ್ ಹುಡುಕ್ಬೇಕಿದ್ನ.
ದೇವರಿಗೆ ಅವಲಕ್ಕಿ ಪ್ರಸಾದ ನೈವೇದ್ಯ ಇಟ್ಟಿರ್ತಾರೆ, ಅದನ್ನು ತೊಗೊಂಡ್ವಿ. ನಮ್ಮ ಮನ್ಯಾಗ ಎಲ್ಲರಿಗೂ ಇಷ್ಟ ಆಕೈತಿ. ಆಮೇಲೆ ದೇವ್ರ ದರ್ಶನ ಚಲೋ ಆಯಿತು. ಮುಗಿಸ್ಕೊಂಡು ಇವತ್ತಿನ ಡೇ ಒನ್ ಕಂಪ್ಲೀಟ್ ಆಯ್ತು ನಮ್ದು. ರೂಮಿಗೆ ಹೋಗೋ ಅಷ್ಟರಲ್ಲಿ ಏಯ್ಟ್ ತರ್ಟಿ ಆಯಿತು. ಊಟ ಮುಗಿಸ್ಕೊಂಡು ರೂಮಿಗೆ ಬಂದು ರೆಸ್ಟ್ ಮಾಡಿದ್ವಿ.
ನಮ್ಮ ಪ್ರವೀಕ್ಷಾಗಿದ್ದು ಹಾಯ್ ಬಿಟ್ಟು ಮತ್ತೇನು ಗೊತ್ತಿಲ್ಲ, ಬರೀ ಫೋನ್ ನೋಡ್ರೆ ಹಾಯ್ ಅಂದೇ ಹೇಳ್ತಾಳಕಿ. ಹಾಂ, ಇದೊಂದ ಗೊತ್ತಕಿ.
ಸೊ ನಾವೀಗ ವಾಪಸ್ ರೆಡಿ ಆದ್ವಿ. ಇದು ಡೇ ಟೂ ಆಗೈತಿ. ಆಮೇಲೆ ನಾವು ಚೆಕ್ಔಟ್ ಮಾಡಾಕತ್ತೀವಿ ರೂಮ್ನ ಧರ್ಮಸ್ಥಳದಿಂದ. ಪ್ರವೀಕ್ಷಾ ನಾಗಿನಿ ಕ್ಲಿಪ್ಪಿಂಗ್ಸ್ ನೋಡಿದ್ರಿ ಅನ್ಕೊಳ್ತೇನೆ. ಅದ್ರಾಗೆಲ್ಲ ಆಕೆ ಹಾಯ್ ಮಾಡಾಳ ನಿಮ್ಗೆ, ಗುಡ್ ಮಾರ್ನಿಂಗ್ನು ಹೇಳಾಳ. ಸೊ ಎಲ್ಲರೂ ನಾಷ್ಟ ಮಾಡಿದ್ವಿ, ಕಾಫಿ ಕುಡಿದ್ವಿ. ಏನೇನು ಟೈಮ್ ಆಗಾಕತ್ತೈತಿ, ಎಂಟು ಗಂಟೆ. ಸೊ ಎಂಟು ಗಂಟೆಗೆಲ್ಲ ನಾವು ಧರ್ಮಸ್ಥಳದಿಂದ ಹೊರಟ್ವಿ. ಧರ್ಮಸ್ಥಳದಿಂದ ಟೂ ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಇರೋ ಶ್ರೀರಾಮ ಕ್ಷೇತ್ರಕ್ಕೆ ಬಂದ್ವಿ. ಏಯ್ಟ್ ಟ್ವೆಂಟಿ ಎಲ್ಲ ಆಗಿತ್ತು. ನಾವು ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಾತಿದ್ವಿ. ಯಾರೆಲ್ಲ ವಿಸಿಟ್ ಮಾಡಿಲ್ಲ, ಮಸ್ಟ್ ವಿಸಿಟ್ ಅಂತ ಹೇಳ್ತೇನೆ. ಭಾಳ ಪಾಸಿಟಿವ್ ವೈಬ್ಸ್ ಕೊಡ್ತೈತಿ ಇಲ್ಲಿ.
ಮತ್ತು ಅಲ್ಲಿಂದ ಹೊಂಟ ಸೂರ್ಯ ದೇವಸ್ಥಾನಕ್ಕೆ ಹೋದ್ವಿ, ಉಜ್ರೇನಾಗಿರೋದು. ಇದೇನು ಕಾಣಿಸ್ತೈತಲ್ಲ, ಎಂಟ್ರೆನ್ಸಿಗೆ ಬಂದ್ವಿ ನಾವೀಗ. ಆಮೇಲೆ ಅಲ್ಲೇ ಅರ್ಚನೆ ಟಿಕೆಟ್ ತೊಗೊಂಡ್ರು ಪ್ರವೀಣ. ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಆಮೇಲೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೊರಟಿದ್ವಿ. ಅಲ್ಲೇ ಇವಾಗ ಫೇಮಸ್ ಐತಲ್ಲ ಫುಲ್ ಜಾರ್ ಸೋಡಾ ಕುಡಿಯಾಕಂತ ನಿಂತ್ವಿ.
ಲಾಸ್ಟ್ ಇಯರ್ ಇಲ್ಲೇ ಫುಲ್ ಜಾರ್ ಸೋಡಾ ಕುಡಿಯಕ್ಕೆ ಬಂದಿದ್ವಿ. ಈ ವರ್ಷ ಹೊಸದಾಗಿ ಮಟ್ಕಾ ಸೋಡಾ ಟ್ರೈ ಮಾಡಕ್ಕೆ ಬಂದೇವಿ. ಇವರೆಲ್ಲ ಸ್ಟೂಡೆಂಟ್ಸ್ ಅಂತ ಧಾರವಾಡದವರು.
ಕುಡಿಬೇಕು,
ಮುಖ ಹಂಗ್ಯಾಕೆ ಮಾಡಿ?
ಟ್ವೆಲ್ ತರ್ಟಿ ಅದು ಆಗಿತ್ತು. ಸೊ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲೂ ಭಾಳ ರಶ್ ಇತ್ತು. ಸ್ಪೆಷಲ್ ದರ್ಶನಕ್ಕೆ ಟಿಕೆಟ್ಸ್ ತೊಗೊಂಡಿದ್ವಿ. ಸೊ ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದು ಪ್ರಸಾದಕ್ಕಂಥೇಳಿ ಹೋದ್ವಿ. ನೋಡಿದ್ರಲ್ಲ, ಇದಾಗಿತ್ತು ನಮ್ಮ last Sunday. Complete two days holiday ಇತ್ತಲ್ಲ, ಅದಕ್ಕೆ ದೇವ್ರಿಗೆಲ್ಲ ಹೋಗಿ ದರ್ಶನ ಮುಗಿಸ್ಕೊಂಡು ವಾಪಸ್ ಬ್ಯಾಂಗ್ಳೂರಿಗೆ ಹೊಂಟೀವಿ ಈಗ.
ಹಾಯ್ ಅಂತ ಹೇಳು. ಫ್ಲೈಯಿಂಗ್.
ಎಲ್ರು ಮಮ್ಮ ಮಮ್ಮ ಮಾಡಿದ್ರ ಅಂತ ಕೇಳು. ಎಲ್ರು ಮಮ್ಮ ಮಮ್ಮ ಮಾಡಿದ್ರ ಅಂತ ಕೇಳು.
ಬ್ಯಾಂಗ್ಳೂರು ರೀಚ್ ಆಗೋಷ್ಟ್ರಾಗ ಹತ್ತು ಗಂಟೆ ಆಯ್ತು ವಾಪಸ್. ಫೋಟೋಸ್ ಹಾಕೇನಿ, ನೋಡ್ಕೊಂಡು ಬರ್ರಿ.
ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯ್ತು ಅಂದ್ಕೊಳ್ತೀನಿ. Thank you for watching.